Hello friends, welcome back to our Kannada YouTube channel Cini Journey. Friends, ಇವತ್ತಿನ ಸಿನಿ ಜರ್ನಿಯಲ್ಲಿ rishab shetty ಅವರ ಕಾಂತಾರ ಸಿನಿಮಾ ಬಗ್ಗೆ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, rishab shetty ಅವರ ಕಾಂತಾರ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿ ದಾಖಲೆಯನ್ನು ಸೃಷ್ಟಿ ಮಾಡಿತ್ತು. ಇದು ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ. ಇದಾದಮೇಲೆ rishab shetty ಅವರು ಕಾಂತಾರ ಸಿನಿಮಾದ ಪ್ರೀಕ್ವೆಲ್ನಲ್ಲಿ ಬ್ಯುಸಿಯಾಗಿದ್ದರು. ಕಾಂತಾರ ಚಿತ್ರದ ಪ್ರೀಕ್ವೆಲ್ ಶೂಟಿಂಗ್ ಅಂದರೆ ಏನಿದೆ, ಕಾಂತಾರ ಪಾರ್ಟ್ ಟೂ ಏನಿದೆ, ಈಗ ಆಲ್ರೆಡಿ ಕರಾವಳಿಯ ಭಾಗದಲ್ಲಿ ಶೂಟಿಂಗ್ ನಡೀತಾ ಇರೋದು ನಿಮಗೆ ಗೊತ್ತಿದೆ. ಹಾಗಾಗಿ rishab shetty ಅವರು ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಇದ್ರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚರ್ಚೆ ಶುರುವಾಗಿದೆ, ಅದು kantara two ಸಿನಿಮಾ ಬಗ್ಗೆ. ಅದೇನಪ್ಪ ಅಂತಂದರೆ, kantara two ಸಿನಿಮಾದಲ್ಲಿ ತೆಲುಗಿನ ಸ್ಟಾರ್ ಒಬ್ಬರು ನಟಿಸ್ತಿದ್ದಾರಾ ಅಂತ ಒಂದು ಚರ್ಚೆ ಶುರುವಾಗಿದೆ. ನಟಿಸ್ತಿದ್ದಾರೆ ಅಂತ ಕೆಲವು ಸ್ಯಾಂಡಲ್ವುಡ್ ಮಂದಿ ಮಾತಾಡ್ಕೊಳ್ತಿದ್ದಾರೆ. ಸೊ ಆ ತೆಲುಗಿನ ಸ್ಟಾರ್ ನಟ ಬೇರೆ ಯಾರೂ ಅಲ್ಲ, ಜೂನಿಯರ್ ntr ಅವರು. ಹೌದು, ಜೂನಿಯರ್ ntr ಅವರು kantara two ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರಾ ಅಂತ ಒಂದು ಗಾಸಿಪ್ ಸ್ಯಾಂಡಲ್ವುಡ್ನಲ್ಲಿ ಹರಿದಾಡ್ತಿದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ರೀಸೆಂಟಾಗಿ ಜೂನಿಯರ್ ntr ಅವರು, rishab shetty ಅವರು ಹಾಗೆ ಪ್ರಶಾಂತ್ ನೀಲ್ ಅವರು ಒಟ್ಟಿಗೆ ಇರುವ ಒಂದು ಫೋಟೋ ವೈರಲ್ ಆಗಿತ್ತು. ಸೊ ಈ ಫೋಟೋ ನೋಡಿದವರು ಈ ರೀತಿ ಮಾತಾಡ್ಕೊಳ್ತಾ ಇದ್ದಾರೆ. ಸೊ ಇದುವರೆಗೂ ಅಫಿಷಿಯಲ್ ಆಗಿ ಯಾವುದೇ ಅಂತ ಒಂದು ಇನ್ಫಾರ್ಮೇಷನ್ ಸಿನಿಮಾ ಟೀಮಿಂದ ಬಂದಿಲ್ಲ. ಸೊ ಇದು ಒಂದು ಜಸ್ಟ್ ಗಾಸಿಪ್ ಅಂತ ಹೇಳ್ಬೋದು ಅಷ್ಟೇ.